ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರು, shivamogga ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್‌ಕುಮಾರ್ ಅವರು ಈಗ ಅಧಿಕೃತವಾಗಿ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ನಾಮಪತ್ರ ಸಲ್ಲಿಕೆ ಮಾಡುವಂತ ಸಂದರ್ಭದಲ್ಲಿ ಅವರಿಗೆ ಯಾರೆಲ್ಲ ಸಾಥ್ ನೀಡಿದ್ರು, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, ಗೀತಾ ಶಿವರಾಜ್‌ಕುಮಾರ್ ಅವರು shivamogga ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಅಧಿಕೃತವಾಗಿ ಈಗ ಅಖಾಡಕ್ಕೆ ಇಳಿದಿದ್ದಾರೆ. ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳು ಅವರಿಗೆ ಈಗ ನಾಮಪತ್ರ ಸಲ್ಲಿಸಿದರೆ ಅವರಿಗೆ ಅವರ ಪತಿ ಶಿವರಾಜ್ ಕುಮಾರ್ ಅವರ ಜೊತೆಗೆ ಎಐಸಿಸಿ ನಾಯಕರಾದಂತಹ ಮಂಜುನಾಥ್ ಭಂಡಾರಿ, ವಿಧಾನ ಪರಿಷತ್ ಸದಸ್ಯರು, ಮಾಜಿ ಸಚಿವರು ಮತ್ತು thirthahalli ಕ್ಷೇತ್ರದ ಮಾಜಿ ಶಾಸಕರಾದಂತಹ ಕಿಮ್ಮನೆ ರತ್ನಾಕರ್ ಇವರು ಜೊತೆಯಾಗಿದ್ರು ಗೀತಾ ಶಿವರಾಜ್‌ಕುಮಾರ್ ಅವರಿಗೆ. ಹಾಗಾಗಿ ಗೀತಾ ಶಿವರಾಜ್‌ಕುಮಾರ್ ಈಗ ಅಧಿಕೃತವಾಗಿ shivamogga ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಮತ್ತು ಅವರು ನಾಮಪತ್ರ ಸಲ್ಲಿಕೆ ಆದ ನಂತರ ಮಾಧ್ಯಮದ ಜೊತೆ ಅವರು ಮಾತನಾಡಿದ್ದಾರೆ. ಈ ಬಾರಿ ನಾನು ಖಂಡಿತವಾಗಿ ಗೆಲ್ತೇನೆ, ನನಗೆ ಎಲ್ಲರ ಆಶೀರ್ವಾದ ಇದೆ, ಎಲ್ಲ ಸಮುದಾಯದ ಆಶೀರ್ವಾದ ಇದೆ, ಎಲ್ಲರ ಬೆಂಬಲ ಇದೆ, ಹಾಗಾಗಿ ನನ್ನ ಗೆಲುವು ಖಚಿತ ಅಂತಕ್ಕಂಥ ವಿಶ್ವಾಸವನ್ನು ಸಹ ಗೀತಾ ಶಿವರಾಜ್‌ಕುಮಾರ್ ಅವರು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಈಗ shivamogga ಲೋಕಸಭಾ ಕ್ಷೇತ್ರದ ಕಣ ರಂಗೇರಿದೆ. ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್‌ಕುಮಾರ್ ಅಧಿಕೃತ ಕಣಕ್ಕಿಳಿದಿದ್ದಾರೆ. ಬಿಜೆಪಿ ಬಂಡಾಯ ಅಭ್ಯರ್ಥಿ ಕೆ ಈಶ್ವರಪ್ಪ ಸಹ ಕಣದಲ್ಲಿದ್ದಾರೆ. ಇನ್ನ BY Raghavendra BJP ಅಭ್ಯರ್ಥಿ ಅವರು 18ನೇ ತಾರೀಕಿನಂದು ಅಧಿಕೃತವಾಗಿ ನಾಮಪತ್ರ ಸಲ್ಲಿಸ್ತಾರೆ. ಆದ್ರೆ ಈಗಾಗಲೇ ಅವರು ಕಣದಲ್ಲಿದ್ದಾರೆ, ಪ್ರಚಾರವನ್ನ ತೀವ್ರಗತಿಯಲ್ಲಿ ಮಾಡ್ತಾ ಇದ್ದಾರೆ ನಯನ.
ಓಕೆ, ಹಾಗಾದ್ರೆ ಅಧಿಕೃತವಾಗಿ ನಾಮಪತ್ರವನ್ನ ಸಲ್ಲಿಸುವ ಮೂಲಕ ಅವರು ಚುನಾವಣಾ ಅಖಾಡಕ್ಕೆ ಇಳಿದಂತಾಗಿದೆ. ಹಾಗಾದ್ರೆ ಮುಂದಿನ ದಿನಗಳಲ್ಲಿ ಪ್ರಚಾರದ ಭರಾಟೆ ಹೇಗಿರಲಿದೆ?
ನಯನ, ಇವತ್ತು ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲೇ ಕೆಪಿಸಿಸಿ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಅವರು ಈ ಗೀತಾ ಶಿವರಾಜ್‌ಕುಮಾರ್ ಅವ್ರ ಜೊತೆ ಇರ್ತಾರೆ ಅಂತ ನಿರೀಕ್ಷೆ ಮಾಡಲಾಗಿತ್ತು. ಮತ್ತು ಇಲ್ಲ ಅವರು ಮೆರವಣಿಗೆಲ್ಲಾದ್ರೂ ಭಾಗವಹಿಸ್ತಾರೆ ಅಂತ ಹೇಳಿ ನಿರೀಕ್ಷೆ ಮಾಡಲಾಗಿತ್ತು. ಕಾಂಗ್ರೆಸ್ ಮೂಲಗಳು ಸಹ ಅದನ್ನ ಖಚಿತಪಡಿಸಿದ್ದು, ಬಹುಶಃ ಮಧ್ಯಾಹ್ನದ ವೇಳೆಗೆ DK Shivaraj Kumar ಅವರು shivamogga ಕ್ಕೆ ಆಗಮಿಸ್ತಾರೆ ಅಂತ ಹೇಳಿ. ಆದ್ರೆ ಅವರ ಆಗಮನ ಇನ್ನೂ ನಿಗದಿಯಾಗಿಲ್ಲ. ಇನ್ನು ಬೆಂಗಳೂರಿನಲ್ಲಿ ಇದ್ದಾರೆ ಅವರು, ಬಹುಶಃ ಬರ್ಬೋದು ಇನ್ನೊಂದು ಗಂಟೆ ಒಂದೂವರೆ ಗಂಟೆ ನಂತರ ಬರುವಂತ ಸಾಧ್ಯತೆಯನ್ನು ಅಲ್ಲಗಳೆಯುವ ಹಾಗಿಲ್ಲ. ಹಾಗಾಗಿ DK Shivakumar ಅವರು ನಾಮಪತ್ರ ಸಲ್ಲಿಕೆಯ ಸಂದರ್ಭದಲ್ಲೇ ಜೊತೆ ಆಗ್ತಾರೆ ಅಂತ ಏನು ನಿರೀಕ್ಷೆ ಇತ್ತು, ಅದು ಸಾಧ್ಯ ಆಗಬಹುದು. ಆದ್ರೆ ಇನ್ನು ಕಾಂಗ್ರೆಸ್ DK Shivakumar ಅವರ ಆಪ್ತ ವಲಯದಿಂದ ಖಚಿತ ಆಗಿಲ್ಲ. ಬಟ್ ಕಾಂಗ್ರೆಸ್ ಮುಖಂಡರು ಬಹಳ ವಿಶ್ವಾಸದಿಂದ ಇದ್ದಾರೆ DK Shivakumar ಬರ್ತಾರೆ ಅಂತ ಹೇಳಿ. ಇನ್ನು ಈಗಾಗಲೇ ಗೀತಾ ಶಿವರಾಜ್‌ಕುಮಾರ್ ಕ್ಷೇತ್ರಾದ್ಯಂತ ಪ್ರಚಾರವನ್ನ ಮಾಡ್ತಾ ಇದ್ದಾರೆ, ಶಿವರಾಜ್ ಕುಮಾರ್ ಅವರು ಸಹ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಜೋಡಿಯನ್ನ ನೋಡ್ಲಿಕ್ಕೆ ಎಲ್ಲಾ ಕಡೆಯಿಂದನೂ ಬಹಳಷ್ಟು ಜನ ಬರ್ತಾ ಇದ್ದಾರೆ ಶಿವರಾಜ್ ಕುಮಾರ್ ಅವ್ರು ನೋಡ್ಲಿಕ್ಕೆ, ಗೀತಾ ಶಿವರಾಜ್‌ಕುಮಾರ್ ಅವ್ರು ನೋಡ್ಲಿಕ್ಕೆ. ಮೊನ್ನೆ ಕೆಲವು ದಿನಗಳಿಂದ ಯುಗಾದಿಯನ್ನ ಕುಂಚನಹಳ್ಳಿ ತಾಂಡದಲ್ಲಿ ಶಿವರಾಜ್ ಕುಮಾರ್ ಹಾಗೂ ಗೀತಾ ಶಿವರಾಜ್‌ಕುಮಾರ್ ಅವರು ಅಲ್ಲಿ ಭಾಗವಹಿಸಿದ್ರು ರಾಜಕೀಯೇತರ ಕಾರ್ಯಕ್ರಮವಾಗಿ. ಅದ್ರ ಸಾಲ ಮತವನ್ನು ಯಾಚನೆ ಮಾಡಿದ್ರು. ಹೀಗೆ ಬಹಳಷ್ಟು ಕಡೆ shivamogga ಕ್ಷೇತ್ರದ ಬಹಳಷ್ಟು ಕಡೆ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಮತ್ತೆ ಸೊರಬ ಬೈಂದೂರು, ಸಾಗರ ಈ ಭಾಗದಲ್ಲಿ ಹೆಚ್ಚು ಪ್ರಚಾರ ಇದುವರೆಗೂ ಮಾಡಿದ್ದಾರೆ. ಇನ್ನು ಬೇರೆ ಬೇರೆ ಕಡೆಯಿಂದ ಸಹ ಅವರು ಪ್ರಚಾರವನ್ನ ಮಾಡೋ ನಿರೀಕ್ಷೆ ಇದೆ. ಹಾಗಾಗಿ shivamogga ಕ್ಷೇತ್ರದ ಎಲ್ಲಾ ಕಡೆ ಈ ದಂಪತಿಗಳು ಗೀತಾ ಶಿವರಾಜ್ ಕುಮಾರ್ ಹಾಗೂ ಶಿವರಾಜ್ ಕುಮಾರ್ ಓಡಾಡ್ತಾ ಇದ್ದಾರೆ. ಜೊತೆಗೆ ಮಧು ಬಂಗಾರಪ್ಪ ಸಹ ಸಾಥ್ ಕೊಟ್ಟಿದ್ದಾರೆ. shivamogga ನಗರದಲ್ಲಿ ಸಹ ಪ್ರಚಾರವನ್ನು ಮಾಡಿದ್ರು. ಬಹಳ ಅಬ್ಬರದಲ್ಲಿ ಕಾಂಗ್ರೆಸ್ ಪ್ರಚಾರವನ್ನು ಮಾಡ್ತಾ ಇದೆ. ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲೇ ಸಾವಿರಾರು ಜನ ಈ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದಾರೆ. ಜಾನಪದ ಮೇಳಗಳು ಪಾಲ್ಗೊಂಡಿದ್ದಾವೆ. ರಾಮಣ್ಣ ಶೆಟ್ಟಿ ಪಾರ್ಕ್ ಇಂದ ಇನ್ನು ಕೆಲವೇ ನಿಮಿಷಗಳಲ್ಲಿ ಮೆರವಣಿಗೆ ಆರಂಭ ಆಗ್ಬೋದು ಅಲ್ಲಿಂದ. ಯಾಕಂದ್ರೆ ನಾಮಪತ್ರ ಸಲ್ಲಿಕೆ ಮಾಡಿದ ನಂತರ ಗೀತಾ ಶಿವರಾಜ್ ಕುಮಾರ್ ಅವರು ನೇರವಾಗಿ ರಾಮಣ್ಣ ಶೆಟ್ಟಿ ಪಾರ್ಕಿಗೆ ಹೋಗಿದ್ದಾರೆ. ಅಲ್ಲಿ ಏನು ವಾಹನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ತೆರೆದ ವಾಹನದಲ್ಲಿ ಈ ಎಲ್ಲಾ ನಾಯಕರು ಭಾಗವಹಿಸ್ತಾರೆ ಮತ್ತು ಬಹಳಷ್ಟು ಜನ ಕಾಂಗ್ರೆಸ್ ನಾಯಕರವರಿಗೆ ಜೊತೆ ಆಗ್ತಾ ಇದ್ದಾರೆ. ಬೇಳೂರು ಗೋಪಾಲಕೃಷ್ಣ ಈಗಾಗಲೇ ಬಂದಿದ್ದಾರೆ. ಮಂಜುನಾಥ್ ಭಂಡಾರಿ ವಿಧಾನ ಪರಿಷತ್ ಸದಸ್ಯರು ಅವರು ಇದ್ದಾರೆ. ಭೀಮಣ್ಣ ನಾಯಕ್ ಶಾಸಕರು ಅವರು ಸಹ ಬಂದಿದ್ದಾರೆ. ಇನ್ನು ವಿಧಾನ ಪರಿಷತ್ ಮಾಜಿ ಸದಸ್ಯರಾದಂತ ಆಯನೂರ್ ಮಂಜುನಾಥ್ ಇದ್ದಾರೆ. DCC bank ಅಧ್ಯಕ್ಷರಾದಂತ ಮಂಜುನಾಥ್ ಗೌಡ್ರು, ಬಹಳಷ್ಟು ನಾಯಕರು ಮತ್ತೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಪ್ರಸನ್ನ ಕುಮಾರ್, ಹೀಗೆ ಬಹಳಷ್ಟು ನಾಯಕರು ಈಗಾಗಲೇ ಅವ್ರ ಜೊತೆಗಿದ್ದಾರೆ. ಎಲ್ಲರೂ ಸಹ ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ. ಈ ಮೆರವಣಿಗೆ ಇನ್ನು ಸ್ವಲ್ಪ ಹೊತ್ತಿನಲ್ಲೇ ರಾಮಣ್ಣ ಶೆಟ್ಟಿ ಪಾರ್ಕ್ ನಿಂದ ಆರಂಭ ಆಗುವ ಸಾಧ್ಯತೆ ಇದೆ. ನಯನ.
ಓಕೆ, ಕಾಂಗ್ರೆಸ್ shivamogga ಸೇರಿದಂತೆ ಎಲ್ಲಾ ಜಿಲ್ಲೆಗಳಲ್ಲಿಯೂ ಕೂಡ ಹೇಳ್ತಾ ಇರುವಂತಹ ಮಾತು ಒಂದೇ, ಕಾಂಗ್ರೆಸ್ನ ಗ್ಯಾರಂಟಿಯ ಮೂಲಕ ನಾವು ಚುನಾವಣೆಯಲ್ಲಿ ಗೆದ್ದೇ ಗೆಲ್ತೀವಿ ಅಂತ. shivamogga ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರು ಪ್ರತಿಯೊಂದು ಪ್ರಚಾರ ಕಾರ್ಯದಲ್ಲೂ ಕೂಡ ಅದನ್ನ ಹೇಳ್ತಾ ಇದ್ದಾರೆ, ಈ ಬಾರಿ ಗ್ಯಾರಂಟಿಯ ಮೂಲಕ ನಾವು ಗೆದ್ದೇ ಗೆಲ್ತೀವಿ ಅಂತ. ಹಾಗಾದ್ರೆ ಗ್ಯಾರಂಟಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟರ ಮಟ್ಟಿಗೆ ವರ್ಕ್ ಆಗಬಹುದು?
ಕಾಂಗ್ರೆಸ್ ಪ್ರಚಾರದ ಬಲವಾದ ಅಸ್ತ್ರ ಅಂತ ಅಂದ್ರೆ ಗ್ಯಾರಂಟಿ. ಕಾಂಗ್ರೆಸ್ ರಾಜ್ಯ ಸರ್ಕಾರದಲ್ಲಿ ಏನು ಗ್ಯಾರಂಟಿಗಳನ್ನ ಘೋಷಣೆ ಮಾಡ್ತು, ಈ ಗ್ಯಾರಂಟಿಗಳನ್ನ ಮುಂದಿಟ್ಟುಕೊಂಡೇ ಕಾಂಗ್ರೆಸ್ ಪ್ರಚಾರನ ಮಾಡ್ತಾ ಇದೆ. ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಗ್ಯಾರಂಟಿಗಳು ದೊಡ್ಡ ಬಲವನ್ನ ತಂದುಕೊಟ್ಟಿದ್ದು. ಯಾಕಂದ್ರೆ 135, 136 ಸ್ಥಾನ ಕಾಂಗ್ರೆಸ್ ಬಂತು ಅಂತಂದ್ರೆ ಅದರಲ್ಲಿ ಸಿಂಹಪಾಲು ಗ್ಯಾರಂಟಿ ಆಗಿತ್ತು, ಗ್ಯಾರಂಟಿ ಘೋಷಣೆಗಾಗಿತ್ತು. ಯಾಕೆಂದ್ರೆ ಬಿಜೆಪಿಯು ಸಹ ಮೋದಿ ಗ್ಯಾರಂಟಿ ಅಂತ ಹೇಳಿ ಕಾಂಗ್ರೆಸ್ನ ಗ್ಯಾರಂಟಿಗಳ ರೀತಿಯಲ್ಲೇ ಇರ್ತಕ್ಕಂಥ ಯೋಜನೆಗಳನ್ನ, ರೀತಿಯಲ್ಲೇ ಇರೋದಕ್ಕಿಂತ ಅದೇ ತರದ ಟೈಟ್ಲು, ಅದೇ ತರದ ಹೆಸರಿನ ಮೂಲಕ ಬಂದಿದೆ ಅಂತಂದ್ರೆ ಕಾಂಗ್ರೆಸ್ ಗ್ಯಾರಂಟಿ ಕೆಲಸ ಮಾಡಿದೆ ಅಂತ ಹೇಳಿ ಬಿಜೆಪಿನೂ ಸಹ ನಂಬಿದೆ ಅಂತ ಅರ್ಥ. ಹಾಗಾಗಿ ಈ ಗ್ಯಾರಂಟಿಗಳನ್ನು ಮುಂದಿಟ್ಕೊಂಡು ಈಗ ಬಿಜೆಪಿ ಮತಗಳನ್ನ, ಕಾಂಗ್ರೆಸ್ ಮತಗಳನ್ನ ಕೇಳ್ತಾ ಇದೆ. ಆದ್ರೆ ಬಿಜೆಪಿ ಸಹ ಮೋದಿ ಗ್ಯಾರಂಟಿ ಅಂತ ಹೇಳಿ ಅವರು ಮತಗಳನ್ನ ಕೇಳ್ತಾ ಇದ್ದಾರೆ. ಹಾಗಾಗಿ ಗ್ಯಾರಂಟಿ ಈ ಬಾರಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಎಷ್ಟು ಮಟ್ಟಿಗೆ ಫಲ ನೀಡುತ್ತೆ, ಎಷ್ಟು ಮಟ್ಟಿಗೆ ಅವರಿಗೆ ಲಾಭವನ್ನು ತಂದುಕೊಡುವುದು ನೋಡಬೇಕಾಗಿದೆ. ಯಾಕಂದ್ರೆ ವಿಧಾನ ಪರಿಷತ್ ಚುನಾವಣೆ ಅಂತಂದ್ರೆ ಅಲ್ಲಿ ಆಗ್ತಕ್ಕಂತ ಲೆಕ್ಕಾಚಾರಗಳೇ ಬೇರೆ, ಲೋಕಸಭೆ ಚುನಾವಣೆ ಅಂತಂದ್ರೆ ಅಲ್ಲಿ ಕನ್ಸಿಡರ್ ಆಗ್ತಕ್ಕಂಥ ವಿಷಯಗಳೇ ಬೇರೆ. ಹಾಗಾಗಿ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ನೆರವಾದಂತ ಗ್ಯಾರಂಟಿ ಲೋಕಸಭೆ ಚುನಾವಣೆಯಲ್ಲಿ ಕೈ ಹಿಡಿಯಲ್ಲ ಅಂತ ಬಿಜೆಪಿ ನಂಬಿದೆ. ಆದ್ರೆ ಕಾಂಗ್ರೆಸ್ನವರು ಈ ಗ್ಯಾರಂಟಿಗಳೇ ನಮಗೆ ಬೆಂಬಲವಾಗಿ ನಿಲ್ತವೆ, ಈ ಗ್ಯಾರಂಟಿಗಳೇ ನಮಗೆ ಕೊಡೋದು, ಸ್ಥಾನಗಳನ್ನು ತಂದುಕೊಡೋದು ಅಂತ ನಂಬಿದೆ. ಹಾಗಾಗಿ ಈಗ Modi guarantee versus Congress guarantee ಅನ್ನುವಂತ ಸ್ಥಿತಿ ಕರ್ನಾಟಕದಲ್ಲಿ.
ಇದು ಏನಾಗುತ್ತೆ ಮುಂದಿನ ದಿನದಲ್ಲಿ ನೋಡ್ಬೇಕಾಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.